ಮಾಡಿ ಫ್ರೆಂಡ್ಸ, ನಿಮಗೆ ನಾನು ಶೇರ್ ಮಾಡ್ತೇನೆ, ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಈಗ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ವಡಿ ಎಷ್ಟು ಚೆನ್ನಾಗಿ ಸಬ್ಬಸಿಗೆ ಸೊಪ್ಪಿನ ವಡಿ ನೋಡಿ, ಗರಿ ಗರಿಯಾಗಿ ಕೇಳಿಸ್ತಿರ್ಬೇಕು ಸೌಂಡ್ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೂಪರಾಗಿ ಬರ್ತವೆ, ಕಡಲೆಬೇಳೆ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರ್ತವೆ. ನೀವೇ ಟ್ರೈ ಮಾಡಿ. Welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ. ಬೆಳಗ್ಗೆ ಬೆಳಗ್ಗೆ ಆರೂವರೆ ಫ್ರೆಂಡ್ಸ, ಬೆಳಗ್ಗೆ ಆರೂವರೆ ಆರು ಮುಕ್ಕಾಲು ಆಗ್ತಾ ಬಂದಿದೆ. ಎಲ್ಲಿಗೆ ಹೋಗ್ತಾ ಇದ್ದೀಪ್ಪ ಅಂತಂದ್ರೆ ಏನು ಮಾಡಿಲ್ಲ, ಸ್ನಾನ ಮಾಡೋದು ಪೂಜೆ ಮಾಡೋದು ಮಾಡಿ ಚಹಾ ಕುಡಿದು ಹೋಗ್ತಾ ಇದ್ದೀವಿ. ಯಜಮಾನ್ರು ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ. ಕೆಲಸದಿಂದ ಬಂದ ತಕ್ಷಣ ಕ್ಲಾಸಿಗೆ ಹೋಗಬೇಕು. ಶ್ರೇಯಾ ಇದ್ದಾಳೆ ಮನೆಯಲ್ಲಿ, ಸ್ನಾನ ಮಾಡಿ ಹೋಗ್ಕೊಳಕ್ಕೆ. ನೀರಿನ ಟ್ಯಾಂಕ್ ತೊಳಿಲಿಕ್ಕೆ ಹೊಂಟಿ. ಬೆಳಗ್ಗೆ ಒಂದು ಎಂಟೂವರೆ ಒಂಬತ್ತು ಗಂಟೆ ತನಕ ಹೇಳಿದ್ದಾರೆ. ಬಂದಕ್ಕೆ ನಾ ಈ ಕಡೆ ಹೋಗ್ತೀನಿ, ನೋಡೋಣ ಫ್ರೆಂಡ್ಸ. ಚಳಿ ಇದೆ, ಗಾಡಿ ಮೇಲೆ ಹೋಗ್ಬೇಕ ಗಾಡಿ ಮೇಲೆ ಹೋಗ್ಬೇಕಾದ್ರೆ ಚಳಿ ಬರ್ತದೆ ಫ್ರೆಂಡ್ಸ್. ನಡ್ಕೊಂಡು ಹೋದ್ರೆ ಏನು ಅನ್ಸಲ್ಲ ಅಲ್ಲ ರೀ. ನೋಡಿ ಫ್ರೆಂಡ್ಸ್, ಎರಡು ಸಾವಿರ ಲೀಟ್ರದ್ದು ಇದು ಟ್ಯಾಂಕು. ಎರಡು ಸಾವಿರ ಇಲ್ರಿ
ಇಲ್ಲ, ಜಾಸ್ತಿ ಐದು ಸಾವಿರ ಐದು ಸಾವಿರ
ಇದಾಗ ಎರಡು ಸಾವಿರದ ಐತ್ರಿ.
ಎಲ್ಲಿ ಬರ್ತಾರ ಅವರೆಲ್ಲಪ್ಪ ಜಾಸ್ತಿ.
ನೋಡಿ ಯಜಮಾನ್ರು ಹೇಗೆ ಹತ್ತಾ ಇದ್ದಾರೆ, ಎಷ್ಟು ಕಷ್ಟ ಫ್ರೆಂಡ್ಸ್. ಇನ್ನೂ ಇತ್ತು ಕೆಳಗೈತಿ ಪರವಾಗಿಲ್ಲ, ಒಂದೊಂದು ಟೈರಸ್ ಮೇಲೆ ಇರ್ತಾವೆ, ತುಂಬಾ ಕಷ್ಟ ಆಗುತ್ತೆ. ಒಳಗೆ ಇಳಿಬೇಕು ನೋಡಿ, ಇಷ್ಟು ದೊಡ್ಡ ಟ್ಯಾಂಕ್ ಇದೆ ಇದ್ರೊಳಗಡೆ, ಅವ್ರು ಕಾಣೋದೇ ಇಲ್ಲ
ಏನೈತೆ ಕೊಡ್ಬೇಕಾರೆ
ನೋಡಿ ಫ್ರೆಂಡ್ಸ್. ಅದರೊಳಗೆ ಏನು ಇಟ್ಕೊಂಡು ಇಳಿಬೇಕು ಅಂದ್ರೆ ಹೈಟ್ ಐತ್ಲೆ, ಅದು ಹೋಗೋದಿಲ್ಲ, ಎಷ್ಟು ಕಷ್ಟ ಈ ಥರ ಆಗುತ್ತೆ ನೋಡಿ. ಈ ಥರ ಏನೇ ಇಟ್ಟು ಇನ್ನು ಅದರೊಳಗೆ ಇಳಿಬೇಕು. ಇಳಿದು ಇಲ್ಲಿ ಬ್ರಷ್ಷು, ಬಕೆಟು, ಬಟ್ಟೆ, ಮಗ್ಗ, ಸರ್ಫ್ ಕೊಡ್ತಾರೆ ಒಬ್ಬೊಬ್ಬರು, ಹಾಕಿ ತೊಳಿಬೇಕು ನೋಡಿ. ಸ ನಿಧಾನಕ್ಕೆ ರೀ ಹತ್ತಬೇಕಾದ್ರೆ, ನಿಧಾನಕ್ಕೆ ಹಿಂದ್ಗಡೆ ಬಿದ್ದರೆ ಎಂಥದ್ದು ಅದು, ಅವ್ರಿಗೆ ಯಾವ ಲೆಕ್ಕಕ್ಕೆ ಇಲ್ಲ ನೋಡಿ. ಬಕೆಟ
ಬಕೆಟು, ಮಗ್ಗು, ಬಟ್ಟೆ ಹೊಸದು ಕೊಡೋ ಸಾಕಷ್ಟು.
ನೀವೇ ಇದನ್ನ ಕೊಡಂದ್ರೆ ಕೊಟ್ಟೆ, ತಂದಿದ್ದೆಲ್ಲ ಅದು ಕೊಡಂದ್ರೆ ಕೊಡ್ತೀನಿ. ತುಂಡು ತುಂಡಾಗೈತ್ರಿ, ಹೊಕ್ಕೈತಿ ಅದು, ಹೊಂಟೈತ್ರಿ. ಹಾಂ ಹೋತರಿ, ಬೇಡಲ್ಲ. ಮಣ್ಣು ಬಕೆಟ್ ತಂದಿದ್ದಿಲ್ಲ ಫ್ರೆಂಡ್ಸ್, ಅದು ನೋಡಿ, ಇದು ನಾನೇ ತಂದದ್ದು ಅಲ್ಲ ರೀ.
ನೋಡಿ, ಇನ್ನು ಅದ್ರೊಳಗೆ ಇಳೀತಾರೆ ಫ್ರೆಂಡ್ಸ. ಇನ್ನೊಂದೇನು ಗೊತ್ತಾ, ನಾನು ಎದಕ್ಕೆ ಬಂದಿದ್ದೇನೆ ಅಂತೇಳಿ ನೀವು ಕೇಳ್ಬೋದು. ಅವರು ಒಳಗಡೆ ಹೋದರೆ ನಾನು ಹೊರಗಡೆಯಿಂದ ನೀರು ತೊಗೋಬೇಕಾಗತ್ತೆ. ಅಲ್ಲಿ ಮೇಲೆ ನಿಂತು, ಕಂಪೌಂಡಲ್ಲಿ ಮೇಲೆ ನಿಂತು ನೀರು ತೊಗೊಂಡು ಆಚೆ ಹಾಕಬೇಕು. ಅದಕ್ಕಾಗಿ ಬಂದಿದ್ದು ನಾನು. ಅದು ಹೋಗಲ್ಲ ಬಕೆಟ್ ನೋಡಿ, ಅಷ್ಟು ಚಿಕ್ಕದಿದೆ ಅದರದ್ದು ಬಾಯಿ ಟ್ಯಾಂಕಿಂದು. ನೀಲಿ ಕಲರ್ ಬಕೆಟ್ ಹೋಗಂಗಿಲ್ಲನ್ರಿ? ಯಾವ ಹೋಗಲ್ರಿ? ಸಿಕ್ಕಾಕೋದೈತ್ರಿ. ಹಾಂ, ಏನೇ ತೆಗೆದ ಮೇಲೆ ಕೊಡ್ತೀನಿ ನೋಡ್ರಿ ನಾನು. ಏನೇ ತೆಗಿಯಂಗಿಲ್ಲಲ್ಲ ನೀವು, ಬೇಡ. ನೋಡಿ, ಯಜಮಾನ್ರ ಒಳಗೆ ಇಳಿಯಾಕೈತ್ರು. ಎಂತ ಹಿಡಿಬೇಕು ನೋಡಿ, ಹಿಡಿಬೇಕಂತ ನಿಧಾನಕ್ಕೆ ಇಳೀರಿ, ಕೈ ಎರಡು ಇದು ಮಾಡಿ. ಹಾಂ ಫ್ರೆಂಡ್ಸ, ನನಗೆ ಅದಕ್ಕೆ ಟ್ಯಾಂಕ್ ತೊಳಿಲಿಕ್ಕೆ ಕಳಿಸ್ಲಿಕ್ಕೆ ತುಂಬಾ ಭಯ ಆಗುತ್ತೆ. ಯಾಕಂದ್ರೆ ಒಂದೊಂದು ಟೈರಸ್ ಮೇಲೆ ಇರ್ತಾವೆ, ಸ್ಥಳನೇ ಇರೋದಿಲ್ಲ ಅಲ್ಲಿ. ಕಷ್ಟ ಅಂದರೆ ಕಷ್ಟ ನೋಡಿ. ಈಗ ಇಷ್ಟಾಯಿತು ಫ್ರೆಂಡ್ಸ್. ಈಗ ಅದು ಸೆಂಟೆಕ್ಸ್ ಮೇಲಿಂದು ಬಕೆಟ್ ನಾನು ತೊಗೋತೀನಿ ಹೊರಗಡೆಯಿಂದ. ಅಲ್ಲಿ ನೀರು ಸುರ್ತಾರಲ್ಲ, ಅಲ್ಲೇ ತೊಗೊಂಡು ಹೊರಗೆ ಹಾಕಬೇಕು. ಇಲ್ಲಿಗೆ ವಿಡಿಯೋ ನಿಲ್ಲಿಸ್ತೇನೆ, ಮತ್ತೆ ಮುಂದುವರಿಸ್ತೇನೆ. ನೋಡಿ, ಮನೆಗೆ ಬಂದೀವಿ ಫ್ರೆಂಡ್ಸ, ಟಾಕಿ ತೊಳೆದು. ಈಗ ತಿಂಡಿ ಮಾಡ್ತೀನಿ. ಅಣ್ಣ ಅವರು ಸ್ವಲ್ಪ ತಿಂಡಿ ಮಾಡಿ ಬಂದೊಂದು ರೆಸಿಪಿ ಮಾಡಬೇಕು. ಲ ಟೈಮ್ ಆಯ್ತು, ಒಂಬತ್ತುವರೆ ಆಗಿದೆ. ಇನ್ನು ಹೊರಗೆ ಹೋಗೋದಿದೆ ಸ್ವಲ್ಪ ಕೆಲಸಕ್ಕೆಲ್ಲ ಬಂದ ನೋಡಿ, ಸೌಂಡ್ ಎಷ್ಟಾಗ್ತಾಯಿದೆ. ಸ್ವಲ್ಪ ತಿಂಡಿ ಮಾಡಿಟ್ಟು ಹೊರಗೆ ಹೋಗುವಾಗ ಸಿಗ್ತೇನೆ. ಸಾಯಂಕಾಲ ಫ್ರೆಂಡ್ಸ್ ನಾನು ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಇಲ್ಲಿ ಕಡಲೆಬೇಳೆ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆ ಇಟ್ಟಿದ್ದೆ. ಸಬ್ಬಕ್ಕಿ ಸೊಪ್ಪು ಹಾಕಿ ವಡೆ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಸಬ್ಬಕ್ಕಿ ಸೊಪ್ಪು ಹಾಕಿ ಇಲ್ಲಿ ಕರಿತಾ ಇದ್ದಾವೆ ನೋಡಿ ಚೆನ್ನಾಗಿ. ಎರಡು ಸೈಡು ಈ ಥರ ಕರ್ಕೋಬೇಕು, ತುಂಬ ಟೇಸ್ಟಿ ಇವು. ಸಬ್ಬಸಿಗೆ ಸೊಪ್ಪು ಪದಾರ್ಥ ಒಬ್ಬರು ತಿನ್ನೋದಿಲ್ಲ, ಯಾಕಂದರೆ ಸ್ಮೆಲ್ ಬರ್ತದೆ ಅಂತಾರೆ ನೋಡಿ. ನಮ್ಮ ಮನೆಯಲ್ಲಿ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಸಬ್ಬಸಿಗೆ ಸೊಪ್ಪು, ಹರವೆ ಸೊಪ್ಪು, ಪಾಲಕ್ಕು, ಪುದೀನ ಯಾವುದು ಇದ್ರೂ ಸೊಪ್ಪು ಮಾತ್ರ ತಿಂತಾರೆ. ಆದರೆ ಈ ಥರ ತಿನ್ನಲ್ದ ಮಕ್ಳಿಗೆ ಈ ಥರ ವಡೆ ಥರ ನಾವು ಮಾಡಿಕೊಟ್ರೆ ಇನ್ನೂ ಇಷ್ಟಪಟ್ಟು ತಿಂತಾರೆ ಅವರು, ಅಲ್ವಾ ಫ್ರೆಂಡ್ಸ? ನೋಡಿ, ಕಡಲೆಬೇಳೆ ವಡೆ ವಡೆ ಅಂತಂದರೆ ಯಾರು ಇಷ್ಟಪಡಲ್ಲ ಹೇಳಿ. ನಾನೀಗ ಇದನ್ನು ಮಾಡ್ತಾಯಿದ್ದೀನಿ ಸಾಯಂಕಾಲ ತಿಂಡಿಗೆ. ತಿಂಡಿ ಅಂತಲ್ಲ, ರೆಸಿಪಿ ಬೇಕಿತ್ತು, ರೆಸಿಪಿಗೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, ಕತ್ಲೆ ಆಗ್ತಾ ಬಂದಿದೆ ಆಲ್ರೆಡಿ. ಬೇಗ ಮಾಡಬೇಕಂದ್ರೆ ಸ್ವಲ್ಪ ಫೋನ್ ಕಾಲೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಈಗ ಇದು ರೆಡಿ ಆಗ್ತಾಯಿದೆ, ಆಗಲಿ ಫ್ರೆಂಡ್ಸ. ನಂದು ಇಲ್ಲೊಂದಿಷ್ಟು ಪಾತ್ರೆ ಇದೆ ರಾಶಿ, ಮೊಸರು ಕಟ್ ಮಾಡಿ ಹಾಕಬೇಕು. ಪಾತ್ರೆ ಒಂದಿಷ್ಟು ರಾಶಿ ಇದೆ, ಪಾತ್ರೆ ತೊಳಿಬೇಕು. ಹಾಗೆ ಇನ್ನು ಬಟ್ಟೆ ತಂದು ಇಲ್ಲಿ ಬಟ್ಟೆ ಇಟ್ಕೊಂಡು ಕೂತಿದ್ದೀನಿ. ಇದೆಲ್ಲ ಬಟ್ಟೆಗಳನ್ನು ಮಡಚಿಟ್ಕೋಬೇಕು. ಯಜಮಾನ್ರು ಕಾಯಿ ಸಿಪ್ಪೆ ತೆಗಿಲಿಕ್ಕೆ ಹೋಗಿದ್ರಲ್ಲ, ಮಾತ್ರೆಗಳಿರಲಿಲ್ಲ, ಹಲ್ಲು ತಿಕ್ಕು ಪೇಸ್ಟು ಹಾಗೆ ಎಲ್ಲ ತಂದಿಟ್ಟಿದ್ದಾರೆ ಇಲ್ಲಿ. ಡಾಬರ್ ಪೇಸ್ಟ್ ಇದ್ದದ್ದು ಧನುಷಂದು ಖಾಲಿಯಾಗಿದೆ ಅಂಥೇಳಿ ಕಾಲ್ ಮಾಡಿದ್ದ, ಅವನಿಗೆ ಕೊಟ್ಟು ಕಳಿಸಿದ್ರೆ ಆಯಿತು, ಹೋಗಬೇಕು. ತಂದಿದ್ದೇವೆ ಫ್ರೆಂಡ್ಸ. ಇಲ್ಲಿ ಯಜಮಾನ್ರು ಕಾಯಿ ಸಿಪ್ಪೆ ತೆಗಿಲಿಕ್ಕೆ ಹೋಗಿದ್ದರು. ಈ ಥರ ಹಾಳಾಗಿರ್ತಲ್ಲ ಮೇಲಿಂದ ಬಿದ್ದು, ಏನು ಯಾರು ಯೂಸ್ ಮಾಡೋದಿಲ್ಲ ಅಡುಗೆಗೆ, ಹಾಳಾಗಿದೆ ಅಂತೇಳಿ ನಾವು ಒಣಗಿಸಿ ಇದನ್ನು ಮಾಡ್ತೇವೆ. ಒಂದೊಂದು ಸತಿ ಚೆನ್ನಾಗಿದ್ದರೆ ಅದಕ್ಕೆ ಅದನ್ನು ಇದನ್ನು ಯೂಸ್ ಮಾಡ್ತೇನೆ ಫ್ರೆಂಡ್ಸ. ಹಾಗಾಗಿ ಈಗ ಇದನ್ನು ಕರಿನೂ ಎಷ್ಟಾಗುತ್ತೆ ಅಷ್ಟು. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ. ಕಮೆಂಟ್ ಅಂತೂ ಮಾಡೋದು ನಿಲ್ಲಿಸೇಬೇಡಿ, ಚೆನ್ನಾಗಿ ಕಮೆಂಟ್ ಮಾಡ್ತಾಯಿದ್ದೀರಿ, ಆದರೆ ಸ್ವಲ್ಪ ನಂಗೆ ರಿಪ್ಲೈ ಕೊಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಈಗ ಇದು ಚೆನ್ನಾಗಿ ಕರಿಬೇಕು ಇನ್ನೂ ಒಳಗಡೆ, ಯಾಕಂದರೆ ಮಿಡ್ಲಲ್ಲಿ ಕರಿಯೋದಿಲ್ಲ, ಒಳ ಮೇಲ್ಗಡೆ ಗರಿಗರಿಗಿರ್ತವೆ, ಒಳಗಡೆ ಆಗಿರೋದಿಲ್ಲ ಫ್ರೆಂಡ್ಸ್. ಸ್ವಲ್ಪ ಸ್ಲೋ ಉರಿಟ್ಕೋಬೇಕು ಗ್ಯಾಸು, ಯಾಕಂದರೆ ಅವಾಗ ಸ್ವಲ್ಪ ಚೆನ್ನಾಗಿ ಒಳಗಡೆ ಎಲ್ಲ ಫ್ರೈ ಆಗಿರ್ತಾವೆ ನೋಡಿ. ಗ್ಯಾಸನ್ನು ಸ್ಲೋ ಇಟ್ಟಿದ್ದೀನಿ ನಾನು, ಸ್ವಲ್ಪ ಸ್ಲೋ ಇಟ್ಕೊಂಡು ಕರ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ. ಹಾಗೆ ಇದು ರೆಸಿಪಿ ಇವತ್ತೇ ಬರುತ್ತೆ ನೋಡಿ ಹೇಗಾಗುತ್ತೆ ಅಂಥೇಳಿ. ಕತ್ಲೆ ಕೂಡ ಆಯಿತು ನೋಡಿ ನಮ್ಮ ಬಾಳೆ ಗಿಡ. ಮೇಡಮ್ ಅವರು ದೀಪ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹನಿ ಮೇಲೆ ಕುಂಕುಮ ಹಚ್ಕೊಂಡ್ರಣ ಇವತ್ತಂತೂ ಹಚ್ಚಲ್ಲ ಅಲ್ಲ, ಇವತ್ತೇ ಹಚ್ಚದ ಬಿಟ್ಬಿಟ್ಟು ಈಗ ಅಂತ ಮಗಳು ನೋಡಿ, ನನ್ನ ಮಗಳು ಎಂತ ಮಾಡೋದು ನೋಡಿ. ದೇವ್ರಿಗೆ ದೀಪ ಹಚ್ಲಿಕ್ಕೆ ತಿನ್ನು ತಿನ್ನು ತಿನ್ನು, ಒಟ್ಟು ಬಾಯಿ ಅಡಿಸ್ತಾ ಇರ್ಬೇಕು ನೋಡಿ, ಚೀಪ್ಸ್ ಒಟ್ಟು. ಇಂಥವ್ರು ಇದ್ದಾರೆ ನೋಡಿ ಫ್ರೆಂಡ್ಸ್, ಏನು ಮಾಡ್ಬೇಕು ಈಗ. ಅವಳಿಗೆ ಮಗ ಕೂಡ ಇಲ್ಲಲ್ಲ, ಚಾನ್ಸ್ ನೋಡಿ, ಏನಿದ್ರು ಅವಳಿಗೆ ದೀಪ ಹಚ್ಲಿಕ್ಕೆ ಕೂತ್ಕೊಂಡಳು ಫ್ರೆಂಡ್ಸ್, ದೀಪ ಹಚ್ತಾ ಇದ್ದಾಳೆ. ಹಾಗಾಗಿ ಈಗ ಇವಷ್ಟು ಕರೆದ ಮೇಲೆ ನಿಮಗೆ ಮತ್ತೆ ವಿಡಿಯೋ ಶೇರ್ ಮಾಡ್ತೇನೆ ಫ್ರೆಂಡ್ಸ. ಇದೊಂದಿಷ್ಟು ಪಾತ್ರೆ ತೊಳ್ಕೊತೇನೆ, ಮತ್ತೆ ಸಿಗ್ತೇನೆ. ನೋಡಿ, ನಾನು ಇಲ್ಲಿ ಕಡಲೆಬೇಳೆ ಮಸಾಲೆ ವಡೆ, ಅಂದರೆ ಚಟಂಬಡೆನೋ ಅಂತ ಕರೀತಾರೆ ಮಸಾಲೆ ವಡೆ, ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಕಡಲೆಬೇಳೆನ ನೆನೆ ಇಟ್ಕೊಂಡಿದ್ದೆ ಫ್ರೆಂಡ್ಸ. ಈಗ ನೀರು ಬಸ್ಕೊಂಡಿದ್ದೇನೆ. ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ತರಿ ತರಿಯಾಗಿ ರುಬ್ಕೋತೇನೆ. ಅಂದರೆ ಫುಲ್ ನೈಸ್ ಬೇಡ, ಸ್ವಲ್ಪ ನಮಗೆ ಒಂದು ಕಡಲೆಬೇಳೆಯಲ್ಲಿ ನಾಲ್ಕು ಹೋಳು ಅಥವಾ ಮೂರು ಹೋಳಾದರೆ ಸಾಕು. ತರಿ ತರಿಯಾಗಿ ಮಿಕ್ಸಿ ರುಬ್ಬಬೇಕಾದ್ರೆ ಸ್ವಲ್ಪ ಬಿಟ್ಟು ಬಿಟ್ಟು ರುಬ್ಕೋಬೇಕು, ಇಲ್ಲಾಂದರೆ ಡೈರೆಕ್ಟ್ ರುಬ್ಬಿಟ್ರೆ ನೈಸ್ ಆಗುತ್ತೆ ಇದು. ಸ್ವಲ್ಪ ಬಿಟ್ಟು ಬಿಟ್ಟು ರುಬ್ಕೊಂಬರ್ತೇನೆ ಈಗ. ನೋಡಿ, ಇಲ್ಲಿ ಒಂದು ಬುಟ್ಟಿ ತೊಗೊಂಡಿದ್ದೇನೆ. ಈ ಥರ ರುಬ್ಕೊಂಡ್ರೆ ಸಾಕು ನೋಡಿ, ನಮಗೆ ಜಾಸ್ತಿ ರುಬ್ಬುವಂಥ ಅವಶ್ಯಕತೆ ಇರಲ್ಲ. ಈ ಥರ ಈಗ ಇದೆಲ್ಲವನ್ನು ರುಬ್ಬಿದ ಮೇಲೆ ತೋರಿಸ್ತೇನೆ ನೋಡಿ. ಈ ಥರ ರುಬ್ಬಿ ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ನನ್ನ ಕಾಳುಗಳನ್ನು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಮುಟ್ಟಿಗೆ ಅಷ್ಟು ನೆನೆದಿರುವಂಥದ್ದು.
ಇದಕ್ಕೆ ನೋಡಿ ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಇಟ್ಟಿದ್ದೆ, ಮತ್ತು ಸ್ವಲ್ಪ ಕಾಯಿ ಮೆಣಸು, ನೀವು ಮಿಕ್ಸಿ ಕೂಡ ಹಾಕೋಬೋದು ಕಾಯಿ ಮೆಣಸು, ಮತ್ತು ಹಾಗೆ ಸ್ವಲ್ಪ ಶುಂಠಿ ಕಟ್ ಮಾಡಿ ಇಟ್ಟಿರುವಂಥ ಶುಂಠಿ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ, ಅದು ಆಪ್ಷನಲ್ ನಿಮಗೆ. ನಾನಿಲ್ಲಿ ಏನು ಹಾಕ್ತಾ ಇದ್ದೀನಪ್ಪ ಅಂದರೆ ಇದಕ್ಕೆ ಜಾಸ್ತಿ ಸಬ್ಬಸಿಗೆ ಸೊಪ್ಪು. ಇಲ್ಲಿ ಮಾಡ್ತಾ ಇರೋದು ಸಬ್ಬಸಿಗೆ ಸೊಪ್ಪಿನ ಕಡಲೆಬೇಳೆ ವಡೆನ ಅಂತ ಹೇಳ್ಬೋದು. ನಾನು ಜಾಸ್ತಿ ಸೊಪ್ಪನ್ನು ಯೂಸ್ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಸೊಪ್ಪು. ಮಕ್ಕಳು ಈ ಥರ ಮಾಡಿಕೊಟ್ರೆ ತಿಂತಾರೆ. ಹಾಗೆ ಸೊಪ್ಪಿನ ಪದಾರ್ಥ ಮಾಡಿಕೊಟ್ರೆ ಅದ್ರ ಸ್ಮೆಲ್ ಬರುತ್ತಲ್ಲ ಸಬ್ಬಸಿಗೆ ಸೊಪ್ಪಿಂದು, ಗೊತ್ತೇ ಇದೆ ನಿಮಗೆ, ಯಾರು ತಿನ್ನೋದಿಲ್ಲ ಇಷ್ಟಪಟ್ಟು. ಈ ಥರ ಆದರೆ ತಿಂತಾರೆ ಮಕ್ಕಳಾಗಲಿ ದೊಡ್ಡವರಾಗಲಿ. ಅದಕ್ಕಾಗಿ ನಾನು ಜಾಸ್ತಿ ಸೊಪ್ಪು ಹಾಕಿ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ನೋಡಿಕೊಂಡು ಸೇರಿಸ್ಕೊಳ್ಳಿ, ಜಾಸ್ತಿ ಆಗಿಬಿಟ್ರೆ ಮತ್ತೆ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಉಪ್ಪು ಹಾಕಿದ ಮೇಲೆ ನಾನೀಗ ಇದಕ್ಕೆ ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ. ಇದನ್ನು ನೀರು ಹಾಕ್ಲಿಕ್ಕೆ ಹೋಗಬೇಡಿ. ನಾನು ಸೊಪ್ಪು ಕೂಡ ತೊಳೆದಿಟ್ಟಿದ್ನೆಲ್ಲ, ಅದು ನೀರಿರುತ್ತೆ, ಮತ್ತು ಕಡಲೆಬೇಳೆ ನೆನೆಸಿ ಹಾಕಿರೋದ್ರಿಂದ ಅದು ಕೂಡ ನೀರಿರುತ್ತೆ. ಸ್ವಲ್ಪ ಈ ಥರ ನಾವು ಹಿಚ್ಕುವಾಗ ಸ್ಮೂತ್ ಆಗ್ತಾ ಬರುತ್ತೆ ಅದು ಎಲ್ಲ ಮಿಕ್ಸ್ ಆಗುವಾಗ. ಈಗ ಇದೇ ಥರ ನಾನು ಮಾಡ್ಕೋತೇನೆ ಎಲ್ಲವನ್ನು. ನೋಡಿ ಈ ಥರ ಆಗುತ್ತೆ ಫ್ರೆಂಡ್ಸ. ಇದನ್ನೀಗ ನಾವೆಲ್ಲ ಈ ಥರ ಕೈಯಾಗ ಸ್ವಲ್ಪ ಗಟ್ಟಿಯಾಗಿ ಹಿಚ್ಕಿದ್ರೆ ಇದು ಮಿದು ಆಗುತ್ತೆ, ಅವಾಗ ಕರೆಕ್ಟ್ ಆಗುತ್ತೆ. ನೋಡಿ ಸೊಪ್ಪನ್ನು ಜಾಸ್ತಿ ಇದೆಯಲ್ಲ, ಅದಕ್ಕಾಗಿ ಇಷ್ಟಿಟ್ಟೆ ಉಂಡೆಗಳನ್ನು ತಗೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿಕೊಂಡು ನೀವು ತಗೊಳ್ಳಿ. ಜಾಸ್ತಿ ದಪ್ಪ ತಗೊಂಡ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಕರಿಯಲ್ಲ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ ಈಗ ರೆಡಿ ಐತಲ್ಲ ವಡೆ. ಇದೇ ಥರ ನಾನೀಗ ಎಲ್ಲವನ್ನು ಮಾಡಿಟ್ಕೋತೇನೆ. ಈ ಥರ ಈಗ ರೆಡಿ ಮಾಡಿಟ್ಟಿದ್ದೇನೆ ವಡೆಗಳನ್ನು. ಇಲ್ಲಿ ಎಣ್ಣೆ ಕೂಡ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ, ಕಾದಿದೆ. ಒಂದೊಂದೇ ವಡೆಗಳನ್ನು ಹಾಕ್ತೇನೆ ನೋಡಿ. ಈಗ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸ್ಲೋ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮೇಲ್ಗಡೆ ಎಲ್ಲ ಕಪ್ಪಾಗಿಬಿಡ್ತಾವೆ, ಒಳಗಡೆ ಆ ಇದಾಗಲ್ಲ, ಕರಿಯೋದಿಲ್ಲ ಫ್ರೆಂಡ್ಸ. ಅದಕ್ಕಾಗಿ ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಕಲರ್ ಬರ್ತಾವು, ಜಾಸ್ತಿ ಸೊಪ್ಪು ಹಾಕಿವಲ್ಲ. ನೋಡಿ ಎಣ್ಣೆ ಎಷ್ಟು ಹಿಡಿಸ್ತದೋ ಅಷ್ಟನ್ನು ನಾನಿಲ್ಲಿ ಹಾಕಿದ್ದೀನಿ. ಒಂದ್ ಎರಡರಿಂದ ಮೂರು ನಿಮಿಷ ಸ್ಪೂನ್ ಹಾಕೋದು ಬೇಡ. ನೋಡಿ ಈಗ ತಿರುಗಿಸಿ ಹಾಕ್ತೇನೆ. ಒಂದ್ ಎರಡು ನಿಮಿಷ ಆದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾವೆ. ನಾನಿಲ್ಲಿ ಕಡಲೆಬೇಳೆ ಕಮ್ಮಿ ಹಾಕಿ ಸೊಪ್ಪನ್ನು ಜಾಸ್ತಿ ಹಾಕಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುವಂಥದ್ದು. ನೋಡಿ ಎಲ್ಲವನ್ನು ತಿರುಗಿಸ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ ಎಲ್ಲಿ ಏನು ಬಿಟ್ಟಿಲ್ಲ ಫ್ರೆಂಡ್ಸ. ನಾವು ಪ್ರೆಸ್ ಮಾಡಿ ಚೆನ್ನಾಗಿ ಇದನ್ನು ಮಾಡಿದರೆ ತುಂಬ ಚೆನ್ನಾಗಿ ಬರ್ತಾವೆ ಈ ವಡ. ನೋಡಿ ಇನ್ನು ಈ ಸೈಡು ಚೆನ್ನಾಗಿ ಕರೀಲಿ, ಯಾಕಂದ್ರೆ ಒಳಗಡೆ ಹಸಿ ಹಿಟ್ಟು ಉಳಿಬಾರ್ದು ನಮಗೆ, ಎಲ್ಲಿಯೂ ಚೆನ್ನಾಗಿ ಫ್ರೈ ಆಗಲಿ.
ನೋಡಿ ಈಗ ರೆಡಿ ಆದವು ಫ್ರೆಂಡ್ಸ್. ಇವ ನಾನೀಗ ತಕೊಂಡ್ಬಿಡ್ತೇನೆ. ಚೆನ್ನಾಗಿ ಕರ್ದಿದ್ದಾವೆ. ಎರಡು ಸೈಡು ಮಿನಿಮಮ್ ಎಂಟರಿಂದ ಹತ್ತು ನಿಮಿಷಗಳ ಕಾಲ ಕರಿಬೇಕಾಗತ್ತೆ. ನಾವು ಎಲ್ಲ ವಿಡಿಯೋ ಮಾಡ್ಲಿಕ್ಕಾಗಲ್ಲ, ಲೆಂತಿ ಆಗೋದ್ರಿಂದ. ನೋಡಿ ಈಗ ಸ್ವಲ್ಪ ಇವು ಕರ್ದಿದ್ದು ಹೇಗೆ ಗೊತ್ತಪ್ಪ ಅಂದ್ರೆ ಗುಳ್ಳೆ ಗುಳ್ಳೆ ನೋಡಿ ಸೈಡ್ ಎಲ್ಲ ಕಮ್ಮಿ ಆಗಿದೆ ಎಣ್ಣೆಯಲ್ಲಿದು, ಅಂದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಕರ್ದಿದಾವ ಅಂತೇಳಿ ಗೊತ್ತಾಗತ್ತೆ. ನೋಡಿ ಈ ತರ ಈಗ ರೆಡಿ ಆಯ್ತು. ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ಲ. ಹಾಗೆ ಸಬ್ಸಿಗೆ ಸೊಪ್ಪು ಯಾರಿಗೆಲ್ಲ ಇಷ್ಟ ಇಲ್ಲಲ್ಲ ಈ ಥರ ನೀವು ಮಾಡ್ಕೊಂಡು ತಿನ್ನಿ, ಸೂಪರ್ ಆಗಿರ್ತದೆ. ಮತ್ತು ಬೇರೆ ಬೇರೆ ರೆಸಿಪಿ ಯಾವುದಾದ್ರೂ ಬೇಕಾದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ, ನಿಮಗೆ ನಾನು ಶೇರ್ ಮಾಡ್ತೇನೆ, ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಈಗ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ವಡಿ ಎಷ್ಟು ಚೆನ್ನಾಗಿ ಸಬ್ಬಸಿಗೆ ಸೊಪ್ಪಿನ ವಡಿ ನೋಡಿ ಗರಿ ಗರಿಯಾಗಿ ಕೇಳಿಸ್ತಿರ್ಬೇಕು ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೂಪರಾಗಿ ಬರ್ತವೆ, ಕಡಲೆಬೇಳೆ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರ್ತವೆ. ನೀವೇ ಟ್ರೈ ಮಾಡಿ.